ಭ*ಯೋ*ತ್ಪಾದಕ ಕಲ್ಲಡ್ಕ ಭಟ್ಟನಿಗೆ ಹೇಳಿ. ನನ್ನ ತಾತನ ವಯಸ್ಸು ಅವನಿಗೆ ಅಯೋಗ್ಯನಿಗೆ, ಆದ್ರೆ ಅವನ ಮಾತು ಒಬ್ಬ ಪುಡಿ ರೌಡಿ ಪುಡಿ ಪೋಖ್ರಿ ಇರ್ತಾನಲ್ಲ, ಆ ಪೋಖ್ರಿಗಿಂತ ಕಡೆಯಾದಂತ ಮಾತುಗಳು ಒಂದು. ಯಾವ ತಾಲಿಬಾನ್ಗೂ ಭಿನ್ನವಾಗಿರ್ತಕ್ಕಂಥ ಭಾಷೆ ಅಲ್ಲ ಅದು. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಹೆಣ್ಣನ್ನ ರಕ್ಷಣೆ ಮಾಡುವಂತ ಒಬ್ಬ ಗಂಡಸು ಇಲ್ಲ. ಆದ್ರೆ ನಜ್ಮಾ ಅನ್ನುವಂತ ಒಂದು ಹೆಣ್ಣು ಗಂಡಸ್ತರ ಹೋಗಿ ಎಫ್ I R ಮಾಡ್ತಾಳೆ. ಆದ್ರೆ ಈ ಗಂಡಸ್ತರ ಇಲ್ದಿರೋ ಕಾಂಗ್ರೆಸ್ ಸರ್ಕಾರ ಅವ್ರನ್ನ ಅರೆಸ್ಟ್ ಮಾಡಲ್ಲ. ಒದ್ದು ಜೈಲ್ಗೆ ಹಾಕೋದ್ ಬಿಟ್ಟು ಸರ್ಕಾರ ಇನ್ನು ಸುಮ್ಮನೆ ಕೂತಿದೆ ಅಂತ ಹೇಳಿದ್ರೆ ನನಗನ್ಸುತ್ತೆ ಇಲ್ಲೆಲ್ಲ ಕಲ್ಲಡ್ಕ ಭಟ್ಟನಿಗೂ ಸಿದ್ದರಾಮಯ್ಯನಿಗೂ ಒಳ ಒಪ್ಪಂದ ಇದೆ ಅಂತ ಅನ್ಸುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೀವಂತ ಕಾಮನ್ ಸೆನ್ಸ್ ಇಲ್ಲ ಅನ್ಸುತ್ತೆ ಈ ಅಯೋಗ್ಯನಿಗೆ. ಇವನನ್ನ ಕರ್ನಾಟಕದಿಂದಲೇ ಗಡಿಪಾರು ಮಾಡ್ಬೇಕು, ಇವನ ಅಯೋಗ್ಯನನ್ನ ಗಡಿಪಾರು ಮಾಡ್ಬೇಕು ಇವನ್ನ. ಮತ್ತು ಒಬ್ಬ ಭ*ಯೋ*ತ್ಪಾದಕ ಭಟ್ಟ, ಇವನು ಬದುಕಲಿಕ್ಕೆ ನಾಲಾಯಕು, ಬದುಕಲಿಕ್ಕೆ ಅಯೋಗ್ಯ ಇವನು. ಇವನಿಗೆ ಸಮಾಜದಲ್ಲಿ ಬದುಕಲಿಕ್ಕೆ ಅವಕಾಶ ಇಲ್ಲ. ಇವನು ಒಂದು ಹುಚ್ಚಾಸ್ಪತ್ರೆಯಲ್ಲಿ ಇರ್ಬೇಕು, ಇಲ್ಲ ಜೈಲಿನಲ್ಲಿ ಇರ್ಬೇಕು. ಈಗ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದೆ, ಕೋಮು ಜಾಸ್ತಿ ಕೋಮುವಾದ ಜಾಸ್ತಿ ಆಗ್ತಾ ಇದೆ, ಜಾತಿವಾದ ಜಾಸ್ತಿ ಆಗ್ತಾ ಇದೆ, ನಮ್ಮನ್ನ ಅಧಿಕಾರಕ್ಕೆ ತಂದು ಬಿಡ್ರಿ, ನಾವೆಲ್ಲವನ್ನು ಸರಿ ಮಾಡ್ತೀವಿ ಅಂತ ಹೇಳಿದ್ರಿ. ಆ ಮಾತನ್ನ ಕೇಳ್ಕೊಂಡಂತ ಈ ಅಮಾಯಕ ಕರ್ನಾಟಕ ಜನರು, ಅದರಲ್ಲೂ ಮುಸಲ್ಮಾನರು, ಅದರಲ್ಲೂ ಮುಸಲ್ಮಾನರು ಸುಮಾರು ತೊಂಬತ್ತು ಏಳು ಪರ್ಸೆಂಟ್ ಮುಸಲ್ಮಾನರು, ಏಳು ಮೂವ ತೊಂಬತ್ತೇಳು ಪರ್ಸೆಂಟ್ ಮುಸಲ್ಮಾನರು ಈ ಅಯೋಗ್ಯ ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯ ಸರ್ಕಾರಕ್ಕೆ ಓಟ್ ಹಾಕಿದ್ರು, ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತೇಳಿ. ಸುಮಾರು ಎಂಬತ್ತು ಪರ್ಸೆಂಟ್ ದಲಿತರು ಸಿದ್ದರಾಮಯ್ಯನಿಗೆ ಓಟ್ ಹಾಕಿದ್ರು. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಏನೋ ಘಟನೆಗಳು ನಡೀತಾ ಇದಾವೆ ನೋಡಿ. ಒಬ್ಬ ಇವನ ತರ ತಲೆ ಕೆಟ್ಟಿರ್ತಕ್ಕಂಥ ಒಬ್ಬ ಉಪೇಂದ್ರ ಅನ್ನುವಂತ ಅಯೋಗ್ಯ, ಒಬ್ಬ ಉಪೇಂದ್ರ ಅನ್ನುವಂತ ಅಯೋಗ್ಯ ಅವನು ಈಗ ಒಂದು ಸಮುದಾಯವನ್ನ ಟೀಕೆ ಮಾಡ್ದ. ಆಗ ಅವನ ಮೇಲೆ ಎಫ್ I R ಮಾಡ್ಬೇಕು ಅಂತ ನಾವು ಸ್ಟೇಷನ್ಗೆ ಹೋದಾಗ ಯಾವನ್ ತಪ್ಪು ಮಾಡಿದ ಅವನ ಮೇಲೆ ಎಫ್ I R ಹಾಕಲ್ವಂತೆ. ನಾನು ಪ್ರಶ್ನೆ ಮಾಡಕ್ ಹೋದ್ರೆ ನನ್ನ ಮೇಲೆ ಎಫ್ I R ಹಾಕ್ತಾರಂತೆ, ನನ್ನ ಮೇಲೆ ಎಫ್ I R ಹಾಕ್ತಾರಂತೆ. ದುರಂತ ಅಂತ ಹೇಳಿದ್ರೆ, ದುರಂತ ಅಂತ ಹೇಳಿದ್ರೆ ಆಯ್ತು, ಪಾಪ ಪೊಲೀಸರಿಗೆಲ್ಲ ಬಾಯಿ ಕಟ್ಟಿದ್ದಾರೆ, ಅವನು ಕಂಟ್ರೋಲ್ ಮಾಡೋ ಹೋಮ್ ಮಿನಿಸ್ಟರ್ ಆದ್ರೂ ಮಾತ್ ಕೇಳ್ತಲ್ಲ ಅಂತ ಹೋಮ್ ಮಿನಿಸ್ಟರ್ ಮನೆಗೆ ಹೋದ್ರೆ ಪಾಪ ಅಪ್ಪ ನಮ್ಮನ್ನ ಕರೆಸಿ ಮಾತಾಡೋ ಟೈಮು ಇಲ್ಲ, ಪಾಪ ಯಾವ್ದೋ ಡೀಲಿಂಗ್ ಅಲ್ಲಿ ಮನೇಲಿ ಕೂತವನೆ. ಇದು ಸರ್ಕಾರದ ವ್ಯವಸ್ಥೆ. ಮೊನ್ನೆ ನಿನ್ನೆ ಪ್ರತಾಪ್ ಸಿಂಹ ಅವರು ಮಾತಾಡೋ ಬರದಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಏನೋ ಒಂದು ಆಡು ಭಾಷೆಯಲ್ಲಿ ಏನೋ ಹೇಳಿದ್ದಾರೆ. ಇಮ್ಮಿಡಿಯೇಟ್ ಆಗಿ ನಿನ್ನೆ ಎಫ್ I R ಆಗಿದೆ, ಇಮ್ಮಿಡಿಯೇಟ್ ಆಗಿ ನಿನ್ನೆ ಎಫ್ I R ಆಗಿದೆ. ಅಂದ್ರೆ ಒಬ್ಬ ವ್ಯಕ್ತಿಯ ಮೇಲೆ ಏನಾದ್ರೂ ದಾಳಿ ಆದ್ರೆ ಅದು ದೊಡ್ಡ ಕ್ರೈಮ್, ದೊಡ್ಡ ಕ್ರೈಮ್. ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಎಫ್ I R ಆಗುತ್ತೆ. ಆದ್ರೆ ಒಂದು ಸಮುದಾಯ ಮತ್ತು ಒಂದು ಹೆಣ್ಣು ಕುಲವನ್ನ ಅಷ್ಟು ಕೆಟ್ಟದಾಗಿ ಮಾತಾಡಿದಾನೆ, ಅವರ ಮೇಲೆ ಎಫ್ I R ಮಾಡುವಂತ ದಮ್ಮು ಸರ್ಕಾರಕ್ಕಿಲ್ಲ ಅಂದ್ರೆ ನಾಚಿಕೆಗೇಡಿನ ಸರ್ಕಾರ ಇದು. ಇಂಥ ನಾಮರ್ದರು ನೋಡ್ಕೊಂಡೆ ಇಂಥ ನಾಮರ್ದರು ಬೀದಿಗೆ ಬಂದು ಈ ರೀತಿ ಮಾತಾಡ್ತಿರ್ತಕ್ಕಂಥದ್ದು. ಎಲ್ಲಿವರೆಗೂ ಈ ಬಿಜೆಪಿ ಮತ್ತು ಇಂಥ ಭ*ಯೋ*ತ್ಪಾದಕರು ಇರ್ತಾರೋ ಅಲ್ಲಿಯವರೆಗೂ ಕಾಂಗ್ರೆಸ್ಗೆ ಲಾಭ, ಅಲ್ಲಿವರೆಗೂ ನೀವು ಓಟ್ ಹಾಕ್ತಿರಲ್ಲ ಕಾಂಗ್ರೆಸ್ಗೆ.
ಇವ್ರು ಹೋಗ್ಬಿಟ್ರೆ ನೀವು ಕಾಂಗ್ರೆಸ್ ಅವ್ರು ಓಟ್ ಕೇಳಕ್ಕಾಗಲ್ವಲ್ಲ, ಯಾಕಂದ್ರೆ ನಾವು ನಿಮ್ಗೆ ಏನೋ ಮಾಡಿದೀವಿ ಅಂತ ಓಟ್ ಕೇಳಲಿಕ್ಕೆ ಅವ್ರಿಗೆ ಆಗಲ್ಲ, ಯಾಕಂದ್ರೆ ಏನು ಮಾಡಿಲ್ವಲ್ಲ ಅವ್ರು ನಿಮಗೆ. ಅದಕ್ಕೆ ಇಂಥವ್ರನ್ನ ತೋರ್ಸೋದು ನಮ್ಗೆ ಓಟ್ ಹಾಕಿ ಅಂತ ಹೇಳೋದು, ಇಂಥವ್ರನ್ನ ತೋರ್ಸೋದು ನಮ್ಗೆ ಓಟ್ ಹಾಕಿ ಅಂತ ಹೇಳೋದು. ಇಡೀ ಕರಾವಳಿ ಪ್ರದೇಶದಲ್ಲಿ ಬಡ ಮಕ್ಕಳನ್ನ ಮತ್ತು ಹಿಂದುಳಿದ ಮತ್ತು ಶೂದ್ರ ಮಕ್ಕಳನ್ನ ಅವರ ತಲೆಗಳಲ್ಲಿ ನಂಜನ್ನ ಹಾಕಿ ಇವತ್ತು ಇಡೀ ಕರಾವಳಿ ಪ್ರದೇಶವನ್ನ ಒಂದು ರೀತಿ ಯಾವಾಗ್ಲೂ ಕೂಡ ಭಯಭೀತಿಯಾದಂತ ಸ್ಥಿತಿಯಲ್ಲಿ ಇವತ್ತು ಇರ್ಲಿಕ್ಕೆ ಈ ಒಬ್ಬ ಭಯೋತ್ಪಾದಕ ಪ್ರಭಾಕರ್ ಬಳ್ಳಾಡ ಭಟ್ಟ ಕೂಡ ಕಾರಣ. ಇವತ್ತು ಇಡೀ ಆ ಒಂದು ಕರಾವಳಿಯನ್ನ ನಾಶ ಮಾಡಿ, ಕರಾವಳಿಯನ್ನ ಅಶಾಂತಿಯ ನಾಡನ್ನಾಗಿ ಮಾಡಿ ಇವತ್ತು ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಅದೇ ಕೆಲಸವನ್ನು ಹಚ್ಚಲಿಕ್ಕೆ ಇವತ್ತು ಮುಂದಾಗಿದ್ದಾರೆ. ಮೊನ್ನೆ ಶ್ರೀರಂಗಪಟ್ಟಣದಲ್ಲಿ ನಡೆದಂತ ಒಂದು ಧಾರ್ಮಿಕ ಕಾರ್ಯಕ್ರಮ, ದೇವರ ಹೆಸರಿನಲ್ಲಿ ನಡೆದಂತ ಕಾರ್ಯಕ್ರಮ, ಯಾವುದೇ ಧರ್ಮದ ಯಾವುದೇ ದೇವರ ಕಾರ್ಯಕ್ರಮ ನಡೆದಂತ ಸಂದರ್ಭದಲ್ಲಿ ನಾವು ಅಲ್ಲಿ ನಡೆದಿರ್ತಕ್ಕಂಥ ಭಕ್ತಾದಿಗಳಾಗಿದ್ರೆ, ನನಗೆ ಡೌಟ್ ಇದೆ ಅವತ್ತು ಅಲ್ಲಿ ಸೇರಿದ್ದು ಭಕ್ತಾದಿಗಳು ಅಥವಾ ಕೋಮು ಗಲಭೆಯನ್ನು ಹಚ್ಚಲಿಕ್ಕೆ ಸೇರಿರ್ತಕ್ಕಂಥ ಭಯೋತ್ಪಾದಕರು ಅಂತ ಡೌಟ್ ಇದೆ ಅವತ್ತು. ಯಾಕಂದ್ರೆ ಅವತ್ತು ಕಲ್ಲಡ್ಕ ಭಟ್ಟ ಮಾತಾಡಿರ್ತಕ್ಕಂಥ ಭಾಷೆ ಇದೆಯಲ್ಲ, ಅದು ಒಂದು ಭಕ್ತಿಯ, ಆಧ್ಯಾತ್ಮಿಕತೆಯ, ಧಾರ್ಮಿಕೆಯ ಭಾಷೆ ಅಲ್ಲ, ಅದು ಅದು ಭಯೋತ್ಪಾದನೆಯ ಭಾಷೆ. ಧಾರ್ಮಿಕ ಆಧ್ಯಾತ್ಮಿಕ ಭಾಷೆ ಆಗಿದ್ರೆ ಅಲ್ಲಿ ಬಂದಿರತಕ್ಕಂಥ ಯುವಕರಿಗೆ ಅವರನ್ನ ತಮ್ಮೊಳಗೆ ಹೊಕ್ಕಿ ನೋಡ್ಕೊಳ್ಳುವಂತ ಆಧ್ಯಾತ್ಮಿಕದ ಬಗ್ಗೆ ಮಾತಾಡಬೇಕಾಗಿತ್ತು, ಅಥವಾ ಭಕ್ತಿಯ ಬಗ್ಗೆ ಮಾತಾಡಬೇಕಾಗಿತ್ತು, ಅಥವಾ ಧರ್ಮದ ಬಗ್ಗೆ ಮಾತಾಡಬೇಕಾಗಿತ್ತು. ಆದ್ರೆ ಅವತ್ತು ಈ ಅಯೋಗ್ಯ ಭಯೋತ್ಪಾದಕ ಕಲ್ಲಡ್ಕ ಭಟ್ಟ ಮಾತಾಡಿರ್ತಕ್ಕಂಥ ಭಾಷೆ ಇದೆಯಲ್ಲ, ಅದು ನನಗನ್ಸ್ತಕ್ಕಂಥದ್ದು ಅದು ಯಾವ ಐಸಿಸ್ಗೂ ಯಾವ ತಾಲಿಬಾನ್ಗೂ ಭಿನ್ನವಾಗಿರ್ತಕ್ಕಂಥ ಭಾಷೆ ಅಲ್ಲ, ಅದು ಅವರದೇ ಭಾಷೆ. ಯಾಕಂದ್ರೆ ಅದೇ ಮೂಲ ಅಲ್ವಾ ಅದು. ಅವರ ಇತಿಹಾಸ ಹುಡುಕ್ ಹುಡುಕೋತಾ ಹೋದ್ರೆ ಅವರ ಇಪ್ಪತ್ತನೆಯ ಮೂವತ್ತನೇ ಮುತ್ತಾತ ಅಲ್ಲಿಂದನೇ ಬಂದಿರೋನು, ಐಸಿಸ್ ಮೂಲದವ್ರೆ ಅವರು. ಮತ್ತೆ ಈ ಭಟ್ಟ ಇವತ್ತು ಅನ್ಕೊಂಡಿದ್ದಾನೆ, ಅವರ ಮುತ್ತಾತ ಬರೆದಂತ ಮನುಸ್ಮೃತಿ ಇದೆಯಲ್ಲ, ಆ ಕಾಲದಲ್ಲಿ ಇದೀವಿ ನಾವು ಅಂತ ಅನ್ಕೊಂಡಿದ್ದಾನೆ ಭಟ್ಟ. ಆದ್ರೆ ಈ ಭಟ್ಟನಿಗೆ ಇನ್ನೂ ಬುದ್ಧಿ ಬಂದಿಲ್ಲ ಅನ್ಸುತ್ತೆ. ನಾವು ಇವತ್ತು ಒಂದು ಆಧುನಿಕ ಭಾರತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೀವಂತ ಕಾಮನ್ ಸೆನ್ಸ್ ಇಲ್ಲ ಅನ್ಸುತ್ತೆ ಈ ಅಯೋಗ್ಯನಿಗೆ. ಕಾಮನ್ ಸೆನ್ಸ್ ಇಲ್ಲ ಅನ್ಸುತ್ತೆ ಈ ಅಯೋಗ್ಯನಿಗೆ. ಸಂವಿಧಾನದ ಭಾರತದಲ್ಲಿ, ಸ್ವತಂತ್ರ ಸಂವಿಧಾನದ ಸ್ವತಂತ್ರ ಭಾರತ ದೇಶದಲ್ಲಿ ಇಲ್ಲಿ ಎಲ್ಲಾ ಸಮುದಾಯಗಳು ಸೌಹಾರ್ದತೆಯಿಂದ, ಪ್ರೀತಿ ವಿಶ್ವಾಸದಿಂದ ಒಂದು ದೇಶವನ್ನ ಕಟ್ಟುವಂತ, ಅಂದ್ರೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯನ್ನು ಸದೃಢವಾಗಿ ಸ್ವಾಭಿಮಾನ ಸ್ವಾಭಿಮಾನಿಗಳಾಗಿ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ಕೆಲಸ ಮಾಡಬೇಕಾಗಿದ್ದಂತ ಸರ್ಕಾರಗಳು, ಸಂಘಟನೆಗಳು, ವ್ಯಕ್ತಿಗಳು ಇವತ್ತು ಯಾವ ನಿಟ್ಟಿಗೆ ಬಂದು ನಿಂತಿದ್ದಾವೆ ಅಂತ ಹೇಳಿದ್ರೆ, ಇವರ ರಾಜಕೀಯ ಲಾಭಕ್ಕೆ ಇವರ ರಾಜಕೀಯ ಲಾಭ ಲಾಭಕ್ಕೆ ಜನರ ನಡುವೆ ಕೋಮು, ಜಾತಿ ಮತ್ತು ಲಿಂಗ ತಾರತಮ್ಯಗಳನ್ನ ಬಿತ್ತುವಂತ ಭಯೋತ್ಪಾದಕ ಚಟುವಟಿಕೆಗಳನ್ನ, ಭಯೋತ್ಪಾದಕ ಭಾಷಣಗಳನ್ನ ಮಾಡಿ ಇವತ್ತು ಸಮಾಜದಲ್ಲಿ ಶಾಂತಿಯನ್ನ ತರುವಂತ ಕೆಲಸ ಮಾಡ್ತಾ ಇದ್ದಾರೆ. ನನಗನ್ನಿಸ್ತಕ್ಕಂಥದ್ದು, ಇಂತಹ ಮೇಡಮ್ ಪೂರ್ಣಿಮಾ ಅವರು ಈತನಿಗೆ ಯಾವಾಗ್ಲೂ ನಮ್ಮ ಅಫ್ಸರ್ ಹೇಳ್ದಂಗೆ ಎಲ್ಲ ಮಾರುತಿ ವ್ಯಾನಲ್ಲಿ ಎಲ್ಲ ನಾಯಿ ಕಚ್ಚಿರ್ಬೇಕು, ಅಂತದ್ದು ಹುಚ್ಚು ನಾಯಿ ಕಚ್ಚಿರ್ಬೇಕು. ಮಾರುತಿ ವ್ಯಾನಲ್ಲಿ ಕೆಲಸ ಮುಗಿಸ್ಕೊಂಡು ಆಚೆ ಬಂದ ಪಾಪ ಆಗ ಹುಚ್ಚತ್ತಿದೆ ಅವನಿಗೆ. ನನಗನ್ಸುತ್ತೆ ಇವನಿಗೆ ಜೈಲಿಗೆ ಕಳಿಸಿದ್ರೆ ಅವನಿಗೆ ಹುಚ್ಚು ಕಡಿಮೆ ಆಗಲ್ಲ, ಇವನಿಗೆ ಹುಚ್ಚಾಸ್ಪತ್ರೆಗೆ ಸೇರ್ಸ್ಬೇಕು ಇವನಿಗೆ. ಕೆಲವರಿಗೆ ಜೈಲು ಪರಿವರ್ತನೆ ಮಾಡುತ್ತೆ, ಇನ್ನು ಕೆಲವರಿಗೆ ಅವ್ರಿಗೆ ಹುಚ್ಚಾಸ್ಪತ್ರೆನೇ ಸರಿ. ಅವ್ರಿಗೆ ಇವನಿಗೆ ಸೈಕಾಲಜಿಕಲ್ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಇವನಿಗೆ ನಿಮಾನ್ಸ್ ಅಲ್ಲಿ ಕಳಿಸಿ ಒಂದಿಷ್ಟು ಸೈಕಾಲಜಿಸ್ಟ್, ಸೈಕಿಯಾಟ್ರಿಸ್ಟ್ ಹತ್ರ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ನನಗೇನೋ ಇವನ್ ಬ್ರೈನ್ಗೂ ಬಾಯಿಗೂ ನರು ಕಟ್ಟಾಗಿದೆ ಅಂತ ಅನ್ಸುತ್ತೆ ಅವನಿಗೆ. ಯಾಕಂದ್ರೆ ಪ್ರತಿ ಬಾರಿಯೂ ಕೂಡ ಪ್ರತಿ ಬಾರಿಯೂ ಕೂಡ ಅವನು ಮಾತಾಡುವಂತ ಭಾಷೆ ಇದೆಯಲ್ಲ, ನನಗೆ ಬಹುಶಃ ನನ್ನ ತಾತನ ವಯಸ್ಸು ಅವನಿಗೆ ನನ್ಗೆ ಮರ್ಯಾದೆ ಕೊಡ್ಬೇಕು ಅಂತ ಅನಿಸ್ತಿಲ್ಲ, ಗೌರವದಿಂದ ಮಾತಾಡ್ಬೇಕು ಅಂತ ಅನಿಸ್ತಿಲ್ಲ. ನನ್ನ ತಾತನ ವಯಸ್ಸು ಅವನಿಗೆ ಅಯೋಗ್ಯನಿಗೆ. ಆದ್ರೆ ಅವನ ಮಾತು ಒಬ್ಬ ಪುಡಿ ರೌಡಿ, ಪುಡಿ ಪೋಖ್ರಿ ಇರ್ತಾನಲ್ಲ, ಆ ಪೋಖ್ರಿಗಿಂತ ಕಡೆಯಾದಂತ ಮಾತುಗಳು. ಒಂದು ಮೊನ್ನೆ ಮಾತಾಡಿರ್ತಕ್ಕಂಥ ಮಾತಿದೆಯಲ್ಲ, ಇದು ಕೇವಲ ಒಂದು ಧರ್ಮದ ಹೆಣ್ಣಿನ ಬಗ್ಗೆ ಮಾತಾಡಿರುವ ಮಾತಲ್ಲ ಇದು. ಇದು ಹೆಣ್ಣಿನ ಕುಲದ ಬಗ್ಗೆ. ಯಾರು ನಮ್ಮನ್ನ ಹೆತ್ತಿದ್ದಾರೆ, ಯಾರು ನಮ್ಮೊಟ್ಟಿಗೆ ನಮ್ಮೊಟ್ಟಿಗೆ ಅಕ್ಕ ತಂಗಿಯರಿದ್ದಾರೆ ಅಥವಾ ನಮ್ಮ ಹೆಂಡತಿ ಇದ್ದಾರೆ, ಅವರೆಲ್ಲರಿಗೂ ಮಾಡಿದಂತ ಅವಮಾನ ಇವನು ಮಾಡಿರ್ತಕ್ಕಂಥ ಮಾತು. ಇವನ ಮಾತು ಇವನ ಸಂಸ್ಕೃತಿ ತೋರಿಸುತ್ತೆ. ಬಹುಶಃ ಅವನ ಮನೆಯಲ್ಲಿ ಇರುವ ಸಂಸ್ಕೃತಿಯನ್ನ ಎಲ್ಲರ ಮನೆಯಲ್ಲೂ ಕಾಣಕೊಂಡವನೇ ಅನ್ಸುತ್ತೆ ಈ ಅಯೋಗ್ಯ. ಯಾಕಂದ್ರೆ ಅವರ ಮನೆಯಲ್ಲಿ ಇದೆಯಲ್ಲ ಸಂಸ್ಕೃತಿ, ಅವರ ಸಂಸ್ಕೃತಿ ನಮಗೆ ಗೊತ್ತಿದೆ ಏನು ಸಂಸ್ಕೃತಿ ಅಂತ. ಅವರ ಮನೆಯ ಸಂಸ್ಕೃತಿಯನ್ನ ಎಲ್ಲರ ಮನೆಯಲ್ಲಿ ಇದೆಯೇನೋ ಅಂತ ಅನ್ಕೊಂಡಿದ್ದಾನೆ ಅಯೋಗ್ಯ. ಮಿಸ್ಟರ್ ಭಟ್ಟ, ನಿಮ್ಮ ಮನೆ ಸಂಸ್ಕೃತಿ ನಮ್ಮ ಸಂಸ್ಕೃತಿ ಅಲ್ಲ, ನಿಮ್ಮ ಸಂಸ್ಕೃತಿ ನಮ್ದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನೀನು ಮಾತಾಡಿರುವಂತ ಭಾಷೆ ಇದೆಯಲ್ಲ, ಇದು ಇದು ಒಂದು ಬೇರೆ ಕೇವಲ ಕ್ರಿಮಿನಲ್ ಆಕ್ಟ್ ಅಲ್ಲ. ಮೇಡಮ್ ಹೇಳ್ದಂಗೆ ಇದು ಒಂದು ಹುಚ್ಚುತನದ ಪರಮಾವಧಿ, ಇದು ಹುಚ್ಚುತನದ ಪರಮಾವಧಿ. ಏನೋ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಸರ್ಕಾರದ ಅನೇಕ ಸಚಿವರುಗಳು ಸರ್ಕಾರ ಬರೋದಕ್ಕಿಂತ ಮೊದಲು ರಾಜಾರೋಷವಾಗಿ ಭಾಷಣ ನೋಡಿತಿದ್ರು. ಈಗ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದೆ, ಕೋಮು ಜಾಸ್ತಿ ಕೋಮುವಾದ ಜಾಸ್ತಿ ಆಗ್ತಾ ಇದೆ, ಜಾತಿವಾದ ಜಾಸ್ತಿ ಆಗ್ತಾ ಇದೆ, ನಮ್ಮನ್ನ ಅಧಿಕಾರಕ್ಕೆ ತಂದು ಬಿಡ್ರಿ, ನಾವೆಲ್ಲವನ್ನು ಸರಿ ಮಾಡ್ತೀವಿ ಅಂತ ಹೇಳಿದ್ರಿ. ಆ ಮಾತನ್ನ ಕೇಳ್ಕೊಂಡಂತ ಈ ಅಮಾಯಕ ಕರ್ನಾಟಕ ಜನರು, ಅದರಲ್ಲೂ ಮುಸಲ್ಮಾನರು ಅದರಲ್ಲೂ ಮುಸಲ್ಮಾನರು ಸುಮಾರು ತೊಂಬತ್ತು ಏಳು ಪರ್ಸೆಂಟ್ ಮುಸಲ್ಮಾನರು, ಏಳು ಮೂವ ತೊಂಬತ್ತೇಳು ಪರ್ಸೆಂಟ್ ಮುಸಲ್ಮಾನರು ಈ ಅಯೋಗ್ಯ ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯ ಸರ್ಕಾರಕ್ಕೆ ಓಟ್ ಹಾಕಿದ್ರು, ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತೇಳಿ. ಸುಮಾರು ಎಂಬತ್ತು ಪರ್ಸೆಂಟ್ ದಲಿತರು ಸಿದ್ದರಾಮಯ್ಯನಿಗೆ ಓಟ್ ಹಾಕಿದ್ರು. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಏನೋ ಘಟನೆಗಳು ನಡೀತಾ ಇದಾವೆ ನೋಡಿ. ಒಬ್ಬ ಇವನ ತರ ತಲೆ ಕೆಟ್ಟಿರ್ತಕ್ಕಂಥ ಒಬ್ಬ ಉಪೇಂದ್ರ ಅನ್ನುವಂತ ಅಯೋಗ್ಯ, ಒಬ್ಬ ಉಪೇಂದ್ರ ಅನ್ನುವಂತ ಅಯೋಗ್ಯ ಅವನು ಈಗ ಒಂದು ಸಮುದಾಯವನ್ನ ಟೀಕೆ ಮಾಡ್ದ. ಆಗ ಅವನ ಮೇಲೆ ಎಫ್ I R ಮಾಡ್ಬೇಕು ಅಂತ ನಾವು ಸ್ಟೇಷನ್ಗೆ ಹೋದಾಗ ಯಾವನ್ ತಪ್ಪು ಮಾಡಿದ್ರೆ ಅವನ ಮೇಲೆ ಎಫ್ I R ಹಾಕಲ್ವಂತೆ. ನಾನು ಪ್ರಶ್ನೆ ಮಾಡಕ್ ನನ್ನ ಮೇಲೆ ಎಫ್ I R ಹಾಕ್ತಾರಂತೆ.
ನನ್ನ ಮೇಲೆ ಎಫ್ I R ಆಗ್ತದಂತೆ. ದುರಂತ ಅಂತ ಹೇಳಿದ್ರೆ ದುರಂತ ಅಂತ ಹೇಳಿದ್ರೆ ಆಯ್ತು, ಪಾಪ ಪೊಲೀಸರಿಗೇನೋ ಬಾಯಿ ಕಟ್ಟಿದ್ದಾರೆ, ಅವ್ರನ್ನ ಕಂಟ್ರೋಲ್ ಮಾಡೋ ಹೋಮ್ ಮಿನಿಸ್ಟರ್ ಆದ್ರೂ ಮಾತು ಕೇಳ್ತಲ್ಲ ಅಂತ ಹೋಮ್ ಮಿನಿಸ್ಟರ್ ಮನೆಗೆ ಹೋದ್ರೆ ಪಾಪ ಅಪ್ಪ ನಮ್ಮನ್ನ ಕರೆಸಿ ಮಾತಾಡೋ ಟೈಮು ಇಲ್ಲ, ಪಾಪ ಯಾವ್ದೋ ಡೀಲಿಂಗ್ ಅಲ್ಲಿ ಮನೇಲಿ ಕೂತವನೆ. ಇದು ಸರ್ಕಾರದ ವ್ಯವಸ್ಥೆ. ಮೊನ್ನೆ ನಿನ್ನೆ ಪ್ರತಾಪ್ ಸಿಂಹ ಅವರು ಮಾತಾಡೋ ಬರದಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಏನೋ ಒಂದು ಆಡು ಭಾಷೆಯಲ್ಲಿ ಏನೋ ಹೇಳಿದ್ದಾರೆ. ಇಮಿಡಿಯೇಟ್ ಆಗಿ ನಿನ್ನೆ ಎಫ್ I R ಆಗಿದೆ, ಇಮಿಡಿಯೇಟ್ ಆಗಿ ನಿನ್ನೆ ಎಫ್ I R ಆಗಿದೆ. ಅಂದ್ರೆ ಒಬ್ಬ ವ್ಯಕ್ತಿಯ ಮೇಲೆ ಏನಾದ್ರೂ ದಾಳಿ ಆದ್ರೆ ಅದು ದೊಡ್ಡ ಕ್ರೈಮ್, ದೊಡ್ಡ ಕ್ರೈಮ್. ಅರ್ಧ ಗಂಟೆ ಒಂದು ಗಂಟೆಯಲ್ಲಿ ಎಫ್ I R ಆಗುತ್ತೆ. ಆದ್ರೆ ಒಂದು ಸಮುದಾಯ ಮತ್ತು ಒಂದು ಹೆಣ್ಣು ಕುಲವನ್ನ ಅಷ್ಟು ಕೆಟ್ಟದಾಗಿ ಮಾತಾಡಿದಾನೆ, ಅವ್ರ ಮೇಲೆ ಎಫ್ I R ಮಾಡುವಂತ ದಮ್ಮು ಸರ್ಕಾರಕ್ಕಿಲ್ಲ ಅಂದ್ರೆ ನಾಚಿಕೆಗೇಡಿನ ಸರ್ಕಾರ ಇದು. ಇಂಥ ನಾಮರ್ದರು ನೋಡ್ಕೊಂಡೆ ಇಂಥ ನಾಮರ್ದರು ಬೀದಿಗೆ ಬಂದು ಈ ರೀತಿ ಮಾತಾಡ್ತಿರ್ತಕ್ಕಂಥದ್ದು. ಇಂಥ ನಾಮರ್ದ ಸರ್ಕಾರ ಇಂಥ ನಾಮರ್ದರ ಮಾತುಗಳನ್ನ ಕೇಳ್ಕೊಂಡು ಸುಮ್ಮನೆ ಕೂತಿದ್ದಾರೆ ಅಂದ್ರೆ ನಾಚಿಕೆ ಆಗ್ಬೇಕು ಅವ್ರಿಗೆ. ಆದ್ರೆ ನಜ್ಮಾ ಅನ್ನುವಂತ ಒಬ್ಬ ಸಹೋದರಿ ತಾನು ಒಂದು ಅದ್ಭುತವಾಗಿ ಒಂದು ಕಂಪ್ಲೇಂಟ್ ಅನ್ನ ಮಾಡಿ ಎಫ್ I R ದಾಖಲು ಮಾಡಿಸಿದ್ದಾಳೆ. ಸಿದ್ದರಾಮಯ್ಯ ಸರ್ಕಾರಕ್ಕೆ ಎಫ್ I R ಮಾಡುವ ದಮ್ಮಿಲ್ಲ, ಗಂಡಸ್ತನ ಇಲ್ಲ. ಹೆಣ್ಣು ಮಕ್ಕಳ ಮೇಲೆ ಅವಮಾನ ಆದಾಗ ಒಬ್ಬ ಗಂಡಸು ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡುವಂತದ್ದು ಗಂಡಸನ ಕರ್ತವ್ಯ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಹೆಣ್ಣನ್ನ ರಕ್ಷಣೆ ಮಾಡುವಂತ ಒಬ್ಬ ಗಂಡಸು ಇಲ್ಲ. ಆದ್ರೆ ನಜ್ಮಾ ಅನ್ನುವಂತ ಒಂದು ಹೆಣ್ಣು ಗಂಡಸ್ತರ ಹೋಗಿ ಎಫ್ I R ಮಾಡ್ತಾಳೆ. ಆದ್ರೆ ಈ ಗಂಡಸ್ತರ ಇಲ್ದಿರೋ ಕಾಂಗ್ರೆಸ್ ಸರ್ಕಾರ ಅವ್ರನ್ನ ಅರೆಸ್ಟ್ ಮಾಡಲ್ಲ, ಅರೆಸ್ಟ್ ಮಾಡಲ್ಲ. ಎಲ್ಲ ನಾನ್ ಬೇಲೆಬಲ್ ಸೆಕ್ಷನ್ಸ್ ಹಾಕಿದ್ದಾರೆ ಎಫ್ I R ಅಲ್ಲಿ, ನಾನ್ ಬೇಲೆಬಲ್ ಸೆಕ್ಷನ್ಸ್. ಪರಮೇಶ್ವರ್ ಮತ್ತು ಖರ್ಗೆ ಅವರು ಹೇಳುವ ಭಾಷೆಯಲ್ಲೇ ಇವನ್ನ ಒದ್ದು ಜೈಲ್ಗೆ ಹಾಕ್ಬೇಕಿತ್ತು, ಒದ್ದು ಜೈಲ್ಗೆ ಹಾಕ್ಬೇಕಿತ್ತು. ಆದ್ರೆ ಅದ್ ಯಾಕೋ ಗೊತ್ತಿಲ್ಲ, ಪಾಪ ಇವತ್ತಿನವರೆಗೂ ಸುಮ್ಮನೆ ಇದಾರೆ. ಆಂಟಿಸಿಪೇಟರಿ ಬೇಲ್ಗೆ ಹಾಕೊಂಡವ್ರೆ ಅಥವಾ ಎಫ್ I R quash ಹಾಕೊಂಡವ್ರೆ ಹೈಕೋರ್ಟ್ಗೆ. ಅಂದ್ರೆ ಇದೆಲ್ಲವೂ ಪ್ರೀ ಪ್ಲಾನ್ ಅನ್ಸುತ್ತೆ, ಪ್ರೀ ಪ್ಲಾನ್. ಯಾಕಂತ ಹೇಳಿದ್ರೆ ಎಲ್ಲಿವರೆಗೂ ಈ ಬಿಜೆಪಿ ಮತ್ತು ಇಂಥ ಭಯೋತ್ಪಾದಕರು ಇರ್ತಾರೋ ಅಲ್ಲಿಯವರೆಗೂ ಕಾಂಗ್ರೆಸ್ಗೆ ಲಾಭ, ಅಲ್ಲಿವರೆಗೂ ನೀವು ಓಟ್ ಹಾಕ್ತಿರಲ್ಲ ಕಾಂಗ್ರೆಸ್ಗೆ. ಇವ್ರು ಹೋಗ್ಬಿಟ್ರೆ ನೀವು ಕಾಂಗ್ರೆಸ್ ಅವ್ರು ಓಟ್ ಕೇಳಕ್ಕಾಗಲ್ವಲ್ಲ. ಯಾಕಂದ್ರೆ ನಾವು ನಿಮ್ಗೆ ಏನೋ ಮಾಡಿದೀವಿ ಅಂತ ಓಟ್ ಕೇಳಲಿಕ್ಕೆ ಅವ್ರಿಗೆ ಆಗಲ್ಲ, ಯಾಕಂದ್ರೆ ಏನು ಮಾಡಿಲ್ವಲ್ಲ ಅವ್ರು ನಿಮಗೆ. ಅದಕ್ಕೆ ಇಂಥವ್ರನ್ನ ತೋರ್ಸೋದು ನಮ್ಗೆ ಓಟ್ ಹಾಕಿ ಅಂತ ಹೇಳೋದು, ಇಂಥವ್ರನ್ನ ತೋರ್ಸೋದು ನಮ್ಗೆ ಓಟ್ ಹಾಕಿ ಅಂತ ಹೇಳೋದು. ಹಾಗಾಗಿ ಬಹುಶಃ ಇಂಥವ್ರು ಜೀವಂತವಾಗಿ ಇರ್ಬೇಕಂತ ಹೇಳೋ ಕಾಂಗ್ರೆಸ್ನ ಭಯಕ್ಕೆ ಅನ್ಸುತ್ತೆ. ಹಾಗಾಗಿ ಇವತ್ತಿನವರೆಗೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಿಲ್ಲ, ಅರೆಸ್ಟ್ ಮಾಡಿಲ್ಲ. ಒಬ್ಬ ಚೇತನ್ ಅನ್ನುವಂತ ಒಬ್ಬ ಸಿನಿಮಾ ನಟ ಯಾರಾದ್ರೂ ತಪ್ಪು ಮಾತಾಡಿದಾಗ, ಒಂದು ಇಶ್ಯೂ ಬಂದಾಗ ಅದನ್ನ ಕಮೆಂಟ್ ಮಾಡ್ತಾನೆ ಒಂದು ಟ್ವಿಟರ್ ಅಲ್ಲಿ. ಕಮೆಂಟ್ ಮಾಡಿ ಆರು ತಿಂಗಳಿಗೆ ಕಮೆಂಟ್ ಮಾಡಿ ಆರು ತಿಂಗಳಿಗೆ ಆತನ ಮಲಗಿದ್ರೆ ಮನೆಗೆ ಬಂದು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾರೆ, ಜೈಲಿಗೆ ಕಳಿಸ್ತಾರೆ. ಅಂದ್ರೆ ಅದರಲ್ಲಿ ಯಾವುದು ಏನು ಬೈಲ್ ನಾನ್ ಬೇಲೆಬಲ್ ಯಾವ್ದು ಅಫೆನ್ಸ್ಗಳಿಲ್ಲ, ಆದ್ರೂ ಜೈಲಿಗೆ ಕಳಿಸ್ತಾರೆ. ಆದ್ರೆ ಇಲ್ಲಿ ನಾನ್ ಬೇಲೆಬಲ್ ಅಫೆನ್ಸ್ಗಳಿದಾವೆ. ಒಂದು ಸಮುದಾಯ ಮತ್ತು ಇಡೀ ಹೆಣ್ಣಿನ ಕುಲಕ್ಕೆ ಅವಮಾನ ಮಾಡಿದ್ದಾನೆ, ಶಾಂತಿಯನ್ನ ಕದಡುವಂತ ಕೆಲಸವನ್ನ ಮಾಡಿದ್ದಾನೆ. ಇವನ್ನ ಒದ್ದು ಜೈಲಿಗೆ ಹಾಕೋದ್ ಬಿಟ್ಟು ಸರ್ಕಾರ ಇನ್ನು ಸುಮ್ಮನೆ ಕೂತಿದೆ ಅಂತ ಹೇಳಿದ್ರೆ ನನಗನ್ಸುತ್ತೆ ಇಲ್ಲೆಲ್ಲ ಕಲ್ಲಡ್ಕ ಭಟ್ಟನಿಗೂ ಸಿದ್ದರಾಮಯ್ಯನಿಗೂ ಒಳ ಒಪ್ಪಂದ ಇದೆ ಅಂತ ಅನ್ಸುತ್ತೆ. ಇಲ್ಲ ಅಂತ ಹೇಳಿದ್ರೆ ಇವತ್ತು ಸರ್ಕಾರ ಒದ್ದು ಒಳಗಾಕ್ಬೇಕು. ಯಾಕಂದ್ರೆ ಸಿದ್ದರಾಮಯ್ಯ, ನಮ್ಮ ಅಫ್ಸರ್ ಹೇಳ್ದಂಗೆ ಸಿದ್ದರಾಮಯ್ಯ ಅವರು ಮೊದಲೇ ಹೇಳಿದ್ರು, ನಾನು ಬಂದ್ರೆ ಒಂದು ಹಳೆ ಕೇಸೆಲ್ಲ ತೆಗಿತೀನಿ ಅಂತ. ಹಳೆ ಕೇಸ್ ಇರ್ಲಿ ಸ್ವಾಮಿ, ಕೊಟ್ಟಿರೋ ಎಫ್ I R arrest ಮಾಡಿ ಇವ್ರನ್ನ. ಹಳೆ ಕೇಸ್ ಒಂದ್ ಕಡೆ ಇರ್ಲಿ, ಕೊಟ್ಟಿರುವ ಎಫ್ I R ಅಲ್ಲಿ ಕೊಟ್ಟಿರುವ ಕಂಪ್ಲೇಂಟ್ ಆಧಾರದ ಮೇಲೆ ಆಗಿರುವ ಎಫ್ I R ಆಧಾರದಲ್ಲಿ ಇವ್ನ ಅರೆಸ್ಟ್ ಮಾಡಿ ಇವನ್ನ. ನನಗೆ ಈತನು ಆ ಭಾಷಣ ಮಾಡಿ ಅವತ್ತು ಅವ್ರ ಮನೆ ಮನೆಗೆ ಹೋಗಿ ಅವ್ರ ಮನೆ ಹೆಣ್ಣು ಮಕ್ಕಳನ್ನ ಅದು ಯಾವ ಕಣ್ಣಲ್ಲಿ ನೋಡಿದ್ನೋ ನನಗೆ ಗೊತ್ತಿಲ್ಲ ಅವನಿಗೆ. ಅದು ಹೆಂಗ್ ಮ- ಮುಖ ಇಟ್ಕೊಂಡು ಮನೆಗೆ ಹೋದ್ನ ಅವನು. ಮತ್ತೆ ಆ ಹೆಣ್ಣು ಮಕ್ಕಳ ಪಾಪ ಅದು ಹೆಂಗ್ ಮನೆಗೆ ಸೇರಿಸ್ತಾರೋ ಗೊತ್ತಿಲ್ಲ ನನಗೆ. ನಮ್ಮ ಮನೇಲಾದ್ರೆ ಕೆರ ತಗೊಂಡು ಹೊಡೆದು ಕಳ್ಸೋರು ಆಚೆ, ಹೆಣ್ಣು ಮಕ್ಕಳ ಬಗ್ಗೆ ಹೆಂಗ್ ಮಾತಾಡ್ತೀಯ ಅಂತ ಹೇಳಿ. ಅಂದ್ರೆ ಇದು ಅವರ ಮನೆಯ ಸಂಸ್ಕೃತಿ ತೋರಿಸುತ್ತೆ. ಹಾಗಾಗಿ ಇಂತಹ ಸಂಸ್ಕೃತಿಹೀನ ಮತ್ತು ಒಬ್ಬ ಭಯೋತ್ಪಾದಕ ಭಟ್ಟ, ಇವನು ಬದುಕಲಿಕ್ಕೆ ನಾಲಾಯಕು, ಬದುಕಲಿಕ್ಕೆ ಅಯೋಗ್ಯ ಇವನು. ಇವನಿಗೆ ಸಮಾಜದಲ್ಲಿ ಬದುಕಲಿಕ್ಕೆ ಅವಕಾಶ ಇಲ್ಲ. ಇವನು ಒಂದು ಹುಚ್ಚಾಸ್ಪತ್ರೆಯಲ್ಲಿ ಇರ್ಬೇಕು, ಇಲ್ಲ ಜೈಲಿನಲ್ಲಿ ಇರ್ಬೇಕು. ಹಾಗಾಗಿ ಸರ್ಕಾರ ಎರಡರ ಒಂದು ಕೆಲಸ ಮಾಡ್ಬೇಕು, ಒಂದು ಹುಚ್ಚಾಸ್ಪತ್ರೆಗೆ ಸೇರಿಸಿ, ಇಲ್ಲ ಜೈಲಿಗೆ ಕಳಿಸಿ. ಒಂದು ಹುಚ್ಚಾಸ್ಪತ್ರೆಗೆ ಸೇರಿಸಿ, ಇಲ್ಲ ಜೈಲಿಗೆ ಕಳಿಸಿ. ಇದೆರಡು ಮಾಡ್ಲಿಲ್ಲ ಅಂದ್ರೆ, ಅಥವಾ ಎರಡರಲ್ಲಿ ಒಂದು ಮಾಡ್ಲಿಲ್ಲ ಅಂದ್ರೆ ಈ ಹೋರಾಟಗಳು ಇಡೀ ರಾಜ್ಯಾದ್ಯಂತ ನಡೀತದೆ. ಇದು ಒಂದು ಕೇವಲ ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ. ಹಾಗಾಗಿ ಅಫ್ಸರ್ ಹೇಳಿದಂಗೆ ಪಾಪ ಪೊಲೀಸರು ಕೈ ಕಟ್ಟಾಕಿದ್ರೆ ಪಾಪ ಪೊಲೀಸರೇನು ಮಾಡಕ್ಕಾಗಲ್ಲ. ಯಾಕಂದ್ರೆ ಪೊಲೀಸರಿಗೆ ನೀವು ಧೈರ್ಯವಾಗಿ ಕಾನೂನಾತ್ಮಕವಾಗಿ ಏನಿದೆ ಮಾಡ್ರಿ ಅಂತ ಹೇಳಿದ್ರೆ ಅವ್ರ ತಾಕತ್ತು ಅವ್ರು ತೋರಿಸ್ತಾರೆ. ಪಾಪ ಏನ್ ಮಾಡೋದು ಪೊಲೀಸರು? ಅಲ್ಟಿಮೇಟ್ಲಿ ಹೋಮ್ ಮಿನಿಸ್ಟರ್ ಕೆಳಗೆ, ಸರ್ಕಾರದ ಕೆಳಗೆ ಅವರೆಲ್ಲ ಇವತ್ತು ಇಂತಹ ಭಯೋತ್ಪಾದಕರ ಕೈಗೊಂಬೆಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಇದೆಲ್ಲ ಅರ್ಥಕೋಬೇಕಾಗಿದೆ. ಇದಕ್ಕೆ ಒಂದು ಶಾಶ್ವತವಾದಂತ ಕೊನೆಯನ್ನ, ತಾರ್ಕಿಕವಾದಂತ ಅಂತ್ಯವನ್ನು ತರಿಸಬೇಕಾಗಿದೆ. ಇಲ್ಲ ಅಂದ್ರೆ ಈ ರೀತಿ ಅವರ ಮತಗಳಿಗಾಗಿ, ಅವರ ಅಧಿಕಾರಕ್ಕಾಗಿ ನಮ್ಮ ಮಾನ ಮರ್ಯಾದೆ, ನಮ್ಮ ಪ್ರಾಣವನ್ನ ಕಳೆಯುವಂತ ಕೆಲಸಗಳು ಈ ಸರ್ಕಾರಗಳು, ಸಂಘಟನೆಗಳು ಮಾಡ್ತಾ ಹೋಗ್ತದೆ. ಹಾಗಾಗಿ ಮತ್ತೆ ಬಹಳ ಮುಖ್ಯವಾಗಿ ಇವನನ್ನ ಕರ್ನಾಟಕದಿಂದಲೇ ಗಡಿಪಾರು ಮಾಡ್ಬೇಕು. ಇವನ ಅಯೋಗ್ಯನನ್ನ ಗಡಿಪಾರು ಮಾಡ್ಬೇಕು ಇವನ್ನ. ಇವನು ಸಮಾಜದಲ್ಲಿ ಬದುಕುವಂತ ಯಾವ ನೈತಿಕತೆಯೂ ಇವನಿಗಿಲ್ಲ, ಯಾವ ಅರ್ಹತೆಯೂ ಇಲ್ಲ, ಯಾವ ಅರ್ಹತೆ ಇಲ್ಲ. ಇವನಿಗೆ ಬದುಕಲಿಕ್ಕೆ ಯೋಗ್ಯತೆ ಇರೋದು ಕೇವಲ ಮೃಗಗಳ ನಡುವೆ, ಪ್ರಾಣಿಗಳ ನಡುವೆ. ಯಾಕೆ ಪ್ರಾಣಿಗಳಿಗೆ ಸಂಬಂಧಗಳಿಲ್ಲ, ಅಲ್ಲಿ ಬದುಕ್ಬೇಕು ಇವನು. ಸರ್ಕಾರದ ಮೇಲೆ ಒತ್ತಾಯ ಮಾಡೋಣ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ.